ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ಎಲ್ಲರ ಮೇಲೆ ರಾಯರ ಆಶೀರ್ವಾದ ಇರಲಿ. ಶ್ರೀ ರಾಘವೇಂದ್ರ. ಗುರುವಾರ ಆಗಿರೋದ್ರಿಂದ ರಾಯರಿಗೆ ಅಲಂಕಾರ ಮಾಡೋದ್ರಲ್ಲಿ ಸ್ವಲ್ಪ ಬ್ಯುಸಿಯಾಗಿಬಿಟ್ಟಿದ್ದೆ ಇವತ್ತು. ಹೋಗ್ಬಿಟ್ಟು ಹೂವು ಎಲ್ಲ ತೊಗೊಂಡು ಬಂದೆ. ತೊಗೊಂಡು ಬಂದು ಇವತ್ತೊಂದು ಸ್ವಲ್ಪ ಲೇಟೇ ಆಯಿತು ಅನ್ಕೋತೀನಿ. ಹೂವು ಎಲ್ಲ ತೊಗೊಂಡು ಬರೋಷ್ಟರಲ್ಲಿ ತುಂಬಾ ಲೇಟ್ ಆಯಿತು. ತೊಗೊಂಡು ಬಂದು ಹೂವಿನ ಅಲಂಕಾರ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನಮ್ಮ ಅಕ್ಕ ಎಲ್ಲ ಹೇಳ್ತಾರೆ, ಎಷ್ಟು ತಾಳ್ಮೆಯಿಂದ ನೀನು ರಾಯರಿಗೆ ಅಲಂಕಾರ ಮಾಡ್ತೀಯ, ನಮ್ಮ ಕೈಲಂತೂ ಅಷ್ಟು ಪೇಷನ್ಸ್ ಇಟ್ಕೊಂಡು ಮಾಡೋಕ್ಕಾಗಲ್ಲ, ಆದರೂ ನೀನು ತುಂಬ ತಾಳ್ಮೆಯಿಂದ ದೇವ್ರ ಪೂಜೆ, ಅಲಂಕಾರ ಮಾಡೋದು, ಪೂಜೆ ಮಾಡೋದೆಲ್ಲ ಮಾಡ್ತೀಯ ಅಂತ ಹೇಳ್ತಾಯಿದ್ರು ಮೊನ್ನೆ. ಇತ್ತೀಚೆಗೆ ನಾನು ಒಂದು ವಿದ್ಯೆನ ಕಲ್ತಿದ್ದೀನಿ ಅಂತ ಹೇಳಿದೆ. ಕೆಟ್ಟದ್ದಂತೂ ಏನೂ ಇಲ್ಲ, ಎಲ್ಲ ಒಳ್ಳೆಯದನ್ನೇ ನಾನು ಹೇಳೋದು. ಆ ಕಲ್ತಿರೋ ವಿದ್ಯೆದಲ್ಲಿ ಅವರ ಸಮಸ್ಯೆ ಏನು ಅನ್ನೋದನ್ನು ನಾನು ಅದನ್ನು ಅವ್ರಿಗೆ ತೋರಿಸ್ಕೊಡ್ತೀನಿ. ನಾನು ಪೆಂಡಲಮ್ನ ಕಲ್ತಿದ್ದೀನಿ. ಪೆಂಡಲಮ್ನ ನೋಡಿ ತುಂಬ ಜನಕ್ಕೆ ನಾನು ಅವರ ಸಮಸ್ಯೆ ಏನಿದೆ ಅನ್ನೋದನ್ನು ನಾನು ಹೇಳಿದ್ದೀನಿ. ಯಾವುದೇ ರೀತಿ ನಾನು ಯಾರ ಹತ್ರನೂ ಕೂಡ ದುಡ್ಡಿಸ್ಕೊಳ್ಳಲ್ಲ. ನನಗೆ ಗೊತ್ತಿರೋರು ಅವ್ರು ತುಂಬ ಸಮಸ್ಯೆಯಲ್ಲಿದ್ದಾರೆ ಅಂದರೆ ನಾನು ಪೆಂಡಲಮ್ನ ಹಾಕಿ ನೋಡ್ತೀನಿ. ನೋಡಿಬಿಟ್ಟು ಹಿಂಗಿಂಗಿದೆ ಅಂತ ನಾನು ಅವ್ರ ಹತ್ರ ಹೇಳ್ತೀನಿ. ಕೆಲವರು ವೀಡಿಯೋ ಕಾಲ್ ಮುಖಾಂತರ ನನಗೆ ತುಂಬ ಹತ್ರದವ್ರಿಗೆ ಮಾತ್ರ ನಾನು ಪೆಂಡಲಮ್ನ ಹಾಕೋದು, ಎಲ್ಲರಿಗೂ ಹಾಕಿ ನೋಡೋಕ್ಕಾಗಲ್ಲ. ಯಾಕೆ ಅಂದರೆ ನನಗೆ ರಾಯರು ಕೊಟ್ಟಿರೋ ಒಂದು ವರ ಅಂತ ಅನ್ಕೋತೀನಿ. ಪೆಂಡಲಮ್ನ ನಾನು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಎಷ್ಟೋ ಜನಕ್ಕೆ, ನನಗೆ ಗೊತ್ತಿರುವಂಥವ್ರು ಎಲ್ಲರಿಗೂ ಸುಮಾರು ಜನಕ್ಕೆ ಒಳ್ಳೆಯದಾಗಿದೆ. ಅವ್ರು ಇವತ್ತಿಗೂ ಕೂಡ ನನ್ನನ್ನು ನೆನೆಸ್ಕೋತಾರೆ. ಆವತ್ತು ನೀವು ಪೆಂಡಲಮ್ ಹಾಕಿ ನಮ್ಮ ಸಮಸ್ಯೆ ಏನಾಗಿದೆ ಅನ್ನೋದನ್ನು ಕಂಡಿಡಿದು ನೀವು ಹೇಳಿದ್ರಿ, ಅದಾದಮೇಲೆ ಏನು ಮಾಡಬೇಕು ಅಂತ ಅದಕ್ಕೊಂದು ಪರಿಹಾರನೂ ಕೂಡ ಹೇಳಿದ್ರಿ. ಅದೆಲ್ಲ ಮಾಡ್ಕೊಂಡು ಬಂದಮೇಲೆ ನಾವು ತುಂಬ ಚೆನ್ನಾಗಿದ್ದೀವಿ ಅಂತ ಇವತ್ತಿಗೂ ಕೂಡ ತುಂಬ ಜನ ನನ್ನನ್ನು ನೆನೆಸ್ತಾರೆ. ಎಲ್ಲರಿಗೂ ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ರಾಯರ ಹತ್ರ ನಾನು ಕೇಳ್ಕೊತೀನಿ. ಏನೋ ನನ್ನ ಕೈಲಾಗಿದ್ದು ಒಂದು ಒಳ್ಳೆಯದು ಅಷ್ಟೇ. ಅವ್ರಿಗೇನೋ ಒಳ್ಳೆಯದಾಗಬೇಕು, ಅವ್ರ ಸಮಸ್ಯೆ ಏನಿದೆ ಅನ್ನೋದನ್ನು ನಾನು ನೋಡಿ ಹೇಳ್ತೀನಿ. ಅದಾದಮೇಲೆ ಇವತ್ತು ಗುರುವಾರ ಇರೋದ್ರಿಂದ ತುಂಬ ಚೆನ್ನಾಗಿ ನಮ್ಮ ಮನೇಲಿ ಪೂಜೆ ಚೆನ್ನಾಗಾಯಿತು. ತುಂಬ ಜನ ನನಗೆ ಮೆಸೇಜ್ ಹಾಕಿದ್ದೀರಾ. ಯಾವ ವಿಷಯಕ್ಕೆ ಮೆಸೇಜ್ ಹಾಕಿದ್ದೀರಾ ಅಂತ ಅಂದರೆ, ನಾನು ಎಷ್ಟೋ ಸಲ ಹೇಳಿರ್ತೀನಿ, ಆದರೆ ಅದನ್ನು ರಿಪೀಟ್ ರಿಪೀಟ್ ರಿಪೀಟು ಕೇಳ್ತಾನೆ ಇರ್ತೀರ.
ನಾನು ಹೇಳೋದು ನಿಮ್ಮ ಆತ್ಮಕ್ಕೆ, ನಿಮ್ಮ ಮನಸ್ಸಿಗೆ ತೋಚುವಂತೆ ನೀವು ಕೆಲಸ ಮಾಡಿ. ಅವ್ರನ್ನ ಇವ್ರನ್ನ ಕೇಳೋಕ್ಕೆ ಹೋಗಬೇಡಿ. ಯಾವಾಗ್ಲೂ ಕೇಳುವಂಥದ್ದನ್ನು ಕೇಳಬೇಕು. ಸುಮ್ಮನೆ ಎಲ್ಲನೂ ನೀವು ಕೇಳೋಕ್ಕೋದ್ರೆ ಏನಾಗ್ಬಿಡುತ್ತೆ, ನಿಮಗೆ ಗೊಂದಲ ಸ್ಟಾರ್ಟ್ ಆಗಿಬಿಡುತ್ತೆ. ರಾಯರ ಫೋಟೋ ಇಡ್ಬೋದಾ ಇಡಬಾರ್ದಾ ಅಂತ ಕೇಳ್ತೀರಾ, ಆಮೇಲೆ ಬೃಂದಾವನನ ದೊಡ್ಡದು ಇಡ್ಬೋದಾ ಅಂತ. ನಾನು ಹೇಳಿದ್ದೀನಲ್ವ, ನಮ್ಮ ಮುಷ್ಟಿಗೆ ಒಳಗಡೆ ಇರಬೇಕು. ಆ ಥರ ಬೃಂದಾವನನೇ ಆಗ್ಬೋದು, ವಿಗ್ರಹನೇ ಆಗ್ಬೋದು, ತಂದಿಡ್ಬೋದು. ನಮ್ಮ ಮುಷ್ಟಿಗಿಂತ ದೊಡ್ಡದು ನಾವು ತಂದಿಟ್ಟಾಗ ನಾವು ಡೈಲಿ ಏನಾದರೂ ನೈವೇದ್ಯಕ್ಕೆ ಮಾಡಿ ಇಡಬೇಕು. ಅಂದರೆ ದೊಡ್ಡ ವಿಗ್ರಹಗಳನ್ನ ತಂದಾಗ ನಾವು ಅಭಿಷೇಕ ಮಾಡಬೇಕು, ಪೂಜೆ ಮಾಡಬೇಕು, ಡೈಲಿ ನೈವೇದ್ಯಕ್ಕೆ ಇಡಬೇಕು. ಅದಕ್ಕೆ ನಮ್ಮ ಮುಷ್ಟಿ ಒಳಗಡೆ ಇರುವಂಥದ್ದನ್ನೇ ನಾವು ವಿಗ್ರಹಗಳನ್ನ ತರಬೇಕು. ದೊಡ್ಡ ವಿಗ್ರಹಗಳನ್ನ ಮನೇಲಿಟ್ಟು ನಾವು ಪೂಜೆ ಮಾಡಿದ್ರೆ, ಡೈಲಿ ಮಾಡಿದ್ರೆ ಓಕೆ, ಅದನ್ನು ಬಿಟ್ಟು ವಾರದಲ್ಲಿ ನಾವು ಮಾಡಿದಾಗ ಏನಾಗ್ಬಿಡುತ್ತೆ, ದರಿದ್ರ ಲಕ್ಷ್ಮಿ ನಮ್ಮ ಮನೆಗೆ ಬಂದಾಗ ನಮ್ಮ ಕೆಲಸ ಕಾರ್ಯಗಳು ಏನು ನೆಗೆಟಿವ್ ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ನಾವೇನು ಮಾಡಬೇಕು, ನಮ್ಮ ಮುಷ್ಟಿ ಒಳಗಡೆ ಇರುವಂಥ ಚಿಕ್ಕ ವಿಗ್ರಹಗಳನ್ನ ನಾವು ತಂದು ಇಟ್ಟಾಗ ನಮ್ಗೆ ಯಾವುದೇ ರೀತಿ ಸಮಸ್ಯೆ ಬರಲ್ಲ. ನಾವು ವಾರಕ್ಕೊಮ್ಮೆ ಪೂಜೆ ಮಾಡ್ಬೋದು, ಒಂದು ತಿಂಗಳಿಗೆ ನೀವು ಪೂಜೆ ಮಾಡಿದ್ರು, 15 ದಿನ ಮಾಡಿದ್ರು, ವಾರದಲ್ಲಿ 2 ದಿನ ಮಾಡಿದ್ರು, ಒಂದಿನ ಮಾಡಿದ್ರು ಏನೂ ನಮಗೆ ಸಮಸ್ಯೆ ಬರಲ್ಲ. ನಾವು ದೊಡ್ಡ ಫೋಟೋಗಳನ್ನ ತಂದು ಇಡೋದ್ರಿಂದ ಏನೂ ಸಮಸ್ಯೆ ಬರಲ್ಲ. ಸಣ್ಣ ಫೋಟೋ ಇಟ್ಟರೂ ಏನೂ ಸಮಸ್ಯೆ ಬರಲ್ಲ. ಆದರೆ ವಿಗ್ರಹಗಳನ್ನ ನಾವು ತಂದಿಟ್ಟಾಗ, ಮುಷ್ಟಿಗಿಂತ ದೊಡ್ಡ ವಿಗ್ರಹಗಳನ್ನ ಇಟ್ಟಾಗ ಮಾತ್ರ ನಮಗೆ ಸಮಸ್ಯೆ ಬರೋದು. ಕೆಲವರು ಅಂದ್ಕೊಂಡಿದ್ದಾರೆ ಫೋಟೋ ದೊಡ್ಡದಿಟ್ರೂ ಸಮಸ್ಯೆ ಏನೋ, ಚಿಕ್ಕದಿಟ್ಟರೂ ಸಮಸ್ಯೆ ಏನೋ ಅಂತ. ಫೋಟೋ ಇಡೋದ್ರಲ್ಲಿ ಸಮಸ್ಯೆ ಏನೂ ಇಲ್ಲ, ಒಳ್ಳೆಯದೇ. ಆದರೆ ವಿಗ್ರಹಗಳನ್ನ ಮಾತ್ರ ನಾವು ಮುಷ್ಟಿಗಿಂತ ಒಳಗಡೆ ಇರುವಂಥದ್ದನ್ನು ನೋಡಿಕೊಂಡು ನಾವು ತಂದು ಇಡಬೇಕು. ನನಗೆ ನಮ್ಮ ಗುರುಗಳಾದ ಕೊರಗಜ್ಜ ಸ್ವಾಮಿ ಗುರುಗಳು ಅವರು ನನಗೆ ಹೇಳಿದ್ದು, ನಮ್ಮ ಮನೇಲಿ ಲಕ್ಷ್ಮೀ ವಿಗ್ರಹ ಇದ್ದಾಗ ದೊಡ್ಡದು, ಆಗ ಅವರು ಹೇಳಿದ್ರು, ಲಕ್ಷ್ಮೀ ವಿಗ್ರಹ ಇಷ್ಟು ದೊಡ್ಡದು ತಂದಿಟ್ಟಿದ್ದೀರಾ, ಈ ಲಕ್ಷ್ಮೀ ವಿಗ್ರಹಕ್ಕೆ ಡೈಲಿ ನೀವು ಅಭಿಷೇಕ ಮಾಡಿ ಹೂವು ಇಟ್ಟು ಪೂಜೆ ಮಾಡಬೇಕು, ನೈವೇದ್ಯಕ್ಕೆ ಏನಾದರೂ ಇಡಬೇಕು. ನೀವು ಈ ಥರ ವಾರದಲ್ಲಿ 2 ದಿನ ಮಾಡಿಕೊಂಡು ಪೂಜೆ ಮಾಡ್ತಾಯಿದ್ರೆ ನಿಮ್ಮ ಕೈಯಲ್ಲಿ ಹಣಕಾಸು ನಿಲ್ಲಲ್ಲ, ಹೋಗ್ಬಿಡುತ್ತೆ. ನೀವೆಷ್ಟು ಸಂಪಾದನೆ ಮಾಡಿದ್ರು 1 ರೂಪಾಯಿ ನಿಮ್ಮ ಹತ್ರ ಉಳಿಯಲ್ಲ. ದರಿದ್ರ ಅನ್ನೋದು ನಿಮ್ಮನ್ನು ಹುಡ್ಕೊಂಡು ಬೆನ್ನತ್ತಿ ಬರುತ್ತೆ. ಆದಷ್ಟು ಮುಷ್ಟಿ ಒಳಗಡೆ ಇರುವಂಥ ವಿಗ್ರಹಗಳನ್ನ ತಂದು ಇಡೋಕ್ಕೆ ಟ್ರೈ ಮಾಡಿ, ಆದರೆ ಇಷ್ಟು ದೊಡ್ಡ ವಿಗ್ರಹಗಳನ್ನ ಮನೇಲಿ ಇಡಬೇಡಿ ಅಂದರು. ಸರಿ ಆಯಿತು ಅಂತೇಳಿ ನಾನು ಆ ವಿಗ್ರಹನ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೆ ನಾನು. ಆ ವಿಗ್ರಹನ ನೀಟಾಗಿ ನಾನು ಪೇಪರೆಲ್ಲ ಸುತ್ತಿ, ಎಲ್ಲೂ ನಾನು ಆಚೆ ದೇವಸ್ಥಾನಕ್ಕೆಲ್ಲೂ ಇಟ್ಟಿಲ್ಲ, ನೀಟಾಗಿ ಪೇಪರೆಲ್ಲ ಸುತ್ತಿ, ಇನ್ನೂ ಬೇರೆ ಬೇರೆ ವಿಗ್ರಹಗಳಿತ್ತು, ಎಲ್ಲವನ್ನು ಪೇಪರೆಲ್ಲ ಸುತ್ತಿ ನೀಟಾಗಿ ನಾನು ಒಂದು ಬಾಕ್ಸ್ಗೆ ಹಾಕಿ ನೀಟಾಗಿ ಒಂದು ಕಡೆ ಇಟ್ಟೆ ನಾನು. ಅವತ್ತು ನಾನು ಸ್ವಲ್ಪ ಚೇಂಜಸ್ ಮಾಡ್ಕೊಂಡ್ಮೇಲೆ ನನಗೆ ಅವ್ರು ಹೇಳಿದ್ದು ಸತ್ಯ ಅಂತ ಅನ್ನಿಸ್ತು. ಹಣಕಾಸಿನ ತೊಂದರೆ ಅಂದರೆ ಗೊತ್ತಾಗ್ಬಿಡುತ್ತಲ್ಲ, ಮುಂಚೆ ನಾವು ಹೆಂಗಿದ್ವಿ, ಇವಾಗ ಹೆಂಗಿದೆ, ಇವಾಗ ಹೆಂಗೆ ನಡೀತಿದೆ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಾಗುತ್ತೆ. ಮತ್ತು ಇನ್ನೂ ಒಬ್ಬರು ನನಗೆ ಒಂದು ಕಮೆಂಟ್ ಮಾಡಿದರು, ನಾವು ಸಿಕ್ಕಾಬಟ್ಟೆ ಸಾಲನ ಮಾಡ್ಕೊಂಡಿದ್ದೀವಿ, ಎಷ್ಟೇ ಪ್ರಯತ್ನ ಪಟ್ಟರೂ ಸಾಲನ ತೀರ್ಸೋಕ್ಕಾಗ್ತಿಲ್ಲ, ದಯವಿಟ್ಟು ಇದ್ರ ಬಗ್ಗೆ ನಿಮಗೇನಾದರೂ ಗೊತ್ತಿದ್ದರೆ ಮಾಹಿತಿನ ನಮಗೆ ಕೊಡಿ ಅಂತ. ಸಿಕ್ಕಾಬಟ್ಟೆ ನೀವು ಸಾಲನ ಮಾಡಿದ್ದೀರಾ ಅಂದಾಗ ನೀವು ಏನು ಮಾಡಬೇಕು ಅಂತ ಅಂದರೆ, ಆದಷ್ಟು ರಾಯರ ಹತ್ರ ನಿಂತ್ಕೊಂಡು ಬೇರೆಯವ್ರ ಋಣದಿಂದ ನಾವು ಮುಕ್ತರಾಗಬೇಕು, ಹಾಗಾಗಿ ನಮಗೆ ಈ ಸಾಲದಿಂದ ಮುಕ್ತಿ ಕೊಡಿ ಅಂತ ನೀವು ದೇವರಲ್ಲಿ ಪ್ರೇಯರ್ ಮಾಡಬೇಕು. ಯಾವ ದೇವರು ನೀವು ಇಷ್ಟಪಡ್ತೀರಾ ಆ ದೇವ್ರಿಗೆ ನೀವು ಪ್ರೇಯರ್ ಮಾಡ್ತಾ ಬನ್ನಿ. ಮತ್ತು ನಿಮಗೇನಾದರೂ ಸಾಲ ಕೊಟ್ಟಿರೋರು ನಿಮಗೆ ಮನೆ ಹತ್ರ ಬಂದು ಟಾರ್ಚರ್ ಮಾಡೋದು, ಬೈಯೋದು, ಆ ಥರ ಏನೇ ಬಂದ್ರೂ ನೀವು ಆದಷ್ಟು ತಾಳ್ಮೆಯಿಂದ ನೀವಿರಬೇಕು. ಯಾಕೆಂದರೆ ಅವರು ಕೊಟ್ಟಿದ್ದಾರೆ, ಅವ್ರಿಗೂ ಕಷ್ಟ ಇರುತ್ತಲ್ವ. ಯಾಕೆಂದರೆ ನಮ್ಮದು ತಪ್ಪಿದೆ, ನಾವು ಟೈಮಿಗೆ ಸರಿಯಾಗಿ ಕೊಟ್ಟಿಲ್ಲ ಅಂದಾಗ ಅವರು ನಮ್ಮನ್ನು ಬೈಯೋದು ಅನ್ನೋದು ಸಹಜ. ಅವ್ರು ಬೈತಿದ್ದಾರೆ ನಮ್ಮನ್ನು ಅಂತ ಹೇಳ್ಬಿಟ್ಟು ಕೋಪ ಮಾಡ್ಕೊಳ್ಳೋದು, ಆಮೇಲೆ ಅವರನ್ನು ನಾವು ಮನೆ ಹತ್ರ ಅಲಿಸೋದು, ಇವತ್ತು ಬನ್ನಿ, ನಾಳೆ ಬನ್ನಿ, ಸಂಜೆ ಬನ್ನಿ, ಈ ಥರ ಮಾಡಿದಾಗ ಏನಾಗ್ಬಿಡುತ್ತೆ, ನೆಗೆಟಿವ್ ಅನ್ನೋದು ನಿಮಗೆ ಅಟ್ರ್ಯಾಕ್ಟ್ ಆಗುತ್ತೆ. ನೀವು ಅವ್ರನ್ನ ಇವತ್ತು ಬನ್ನಿ ನಾಳೆ ಬನ್ನಿ ಅನ್ನೋದು, ಅವ್ರನ್ನ ಅಲಿಸೋದು, ಈ ಥರ ಮಾಡಿದಾಗ ಏನಾಗ್ಬಿಡುತ್ತೆ, ನಿಮ್ಗೆ ಯಾವುದೇ ರೀತಿ ಕೆಲಸಗಳು ಆಗಲ್ಲ, ಅದೇ ಒಂದು ಟೆನ್ಷನಲ್ಲಿ ಇರ್ತೀರ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ, ನೀವು ಫಸ್ಟು ದೇವರ ಹತ್ರ 11 ರೂಪಾಯಿನ ಇಟ್ಟು, ಇಲ್ಲ 1 ರೂಪಾಯಿನ ಇಟ್ಟು ಒಂದು ಹಳದಿ ಬಟ್ಟೆಗೆ ಕಟ್ಟಿ, ಬೇರೆಯವರ ಋಣದಿಂದ ನಾನು ಮುಕ್ತಿ ಆಗಬೇಕು, ನನ್ನ ಸಾಲ ತೀರಬೇಕು, ನನಗೆ ಯಾರ ಋಣನೂ ಬೇಡ ಕಣಪ್ಪ, ಎಲ್ಲರಿಗೂ ಕೊಟ್ಬಿಟ್ಟು ಋಣಮುಕ್ತನಾಗಿ ಇರಬೇಕು ಅಂತ ಹೇಳಿ ನೀವು ಪ್ರೇಯರ್ ಮಾಡಿಕೊಂಡು ನೀವು ಕೊಡೋ ಮನಸ್ಸಿಟ್ಕೋಬೇಕು. ನೀವು ಕೊಡೋ ಮನಸ್ಸು, ಬೇರೆಯವ್ರು ನಮಗೆ ಕೊಟ್ಟಿದ್ದಾರೆ, ಅವ್ರಿಗೆ ನಾವು ವಾಪಸ್ಸು ಕೊಡಬೇಕು ಅನ್ನೋ ಮನಸ್ಥಿತಿ ನಿಮಗೆ ಇಟ್ಕೊಂಡ್ರೆ ಖಂಡಿತ ನಿಮಗೆ ದುಡ್ಡು ಬಂದೇ ಬರುತ್ತೆ. ಯಾವ ಕಡೆಯಿಂದನಾದರೂ ನಿಮಗೆ ಹಣ ಬಂದೇ ಬರುತ್ತೆ. ಆದರೆ ನಿಮಗೆ ಕೊಡೋ ಮನಸ್ಸೇ ಇಲ್ಲದೆ, ಈಗ ನಿಮ್ಮ ಹತ್ರ ಇಲ್ಲ ಅಂದ್ರೂ ನಾನು ಅವ್ರಿಗೆ ಕೊಡಬೇಕು, ಅವ್ರ ಸಾಲನ ತೀರಿಸ್ಬೇಕು, ನಮಗೆ ಬೇಡ ಅನ್ನೋದನ್ನು ನೀವು ಪಾಸಿಟಿವ್ ಆಗಿ ತೊಗೊಂಡಾಗ ನೀವು ಖಂಡಿತ ಅವ್ರ ಸಾಲನ ತೀರಿಸ್ತೀರ. ನೀವೇನಾದ್ರೂ ಅಯ್ಯೋ ನಂಗಂದ್ಬಿಟ್ರು, ಇವ್ರು ಹಿಂಗಂದ್ಬಿಟ್ರು, ನಾನು ಕೊಡೋದೇ ಇಲ್ಲ, ಅದೇನು ಮಾಡ್ಕೋತಾರೆ ಮಾಡ್ಕೋತಾರೆ, ಹಂಗೆ ಹಿಂಗೆ ಅಂತ ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಂಡಾಗ ಏನಾಗ್ಬಿಡುತ್ತೆ, ನೀವು ಯಾವುದೇ ಕಾರಣಕ್ಕೂ ಅವ್ರ ಸಾಲ ಅಲ್ಲ, ನೀವು ಬದುಕೋಕ್ಕೂ ಕೂಡ, ನೀವು ಜೀವನ ಮಾಡೋಕ್ಕೂ ಕೂಡ ನಿಮಗೆ ಕಷ್ಟ ಆಗ್ಬಿಡುತ್ತೆ.
ಯಾಕೆಂದರೆ ದರಿದ್ರ ಅನ್ನೋದು ಹಾಗೆ ಬರುತ್ತೆ. ಎಲ್ಲಿಂದ ಬರುತ್ತೆ? ಕೊಟ್ಟವರು, ದುಡ್ಡು ಕೊಟ್ಟಿರೋರು, ಅವರು ಎಷ್ಟು ನೊಂದ್ಕೋತಾರೆ, ಎಷ್ಟು ಅಳ್ತಾರೆ, ಎಷ್ಟು ನೋವು ಪಡ್ತಾರೆ, ಅದೆಲ್ಲ ಪಾಪಕರ್ಮ ನಮಗೆ ಬರೋದು. ಯಾಕೆಂದರೆ ಅವ್ರ ಋಣದಲ್ಲಿ ನಾವು ಇದ್ದೀವಲ್ಲ, ಅವ್ರ ಋಣನ ನಾವು ತಿಂದಿದ್ದೀವಲ್ಲ, ಎಲ್ಲೂ ಹೋಗಲ್ಲ, ಅದು ನಮ್ಮ ಹತ್ರನೇ ಬರುತ್ತೆ. ಅವರು ಏನೋ ಒಂದು ಕಷ್ಟಕ್ಕೆ ಕೊಟ್ಟಾಗ ಅದನ್ನು ಟೈಮ್ ತೊಗೊಂಡು ನಾವು ಕ್ಲಿಯರ್ ಮಾಡ್ತೀವಿ, ಕೊಟ್ಬಿಡ್ತೀವಿ ಅಂತ ಹೇಳಿ ನಾವು ಒಂದೊಳ್ಳೆ ಮನಸ್ಸಿಂದ ಪಾಸಿಟಿವ್ ಆಗಿ ನಾವು ತೊಗೊಂಡು ಅವ್ರ ಹತ್ರ ಮಾತಾಡಿದಾಗ ಅವರು ಒಂದೊಳ್ಳೆ ಮನಸ್ಸಿಂದ ಕೊಡ್ತಾರಪ್ಪ, ಅವ್ರಿಗೆ ಬೇಗ ದುಡ್ಡು ಬರಲಿ, ಒಳ್ಳೇದಾಗಲಿ ಅಂತ ಹೇಳಿ ಅವರು ಕೂಡ ಒಂದು ಒಳ್ಳೆಯದನ್ನು ಬಯಸ್ಬಿಟ್ಟು ಹೋಗ್ತಾರೆ. ನೀವೇನಾದ್ರೂ ಅವ್ರಿಗೆ ಬೈದಾಗ, ಆಡಿದಾಗ, ಮಾತಾಡಿದಾಗ ಅವ್ರಿಗೂ ಕೂಡ ನೋವಾಗುತ್ತೆ. ಅವರು ಏನು ಕಷ್ಟಪಟ್ಟು ಕೊಟ್ಟಿದ್ದಾರೋ, ಏನು ಮಾಡಿಕೊಟ್ಟಿದ್ದಾರೋ ಅಲ್ವಾ, ಅವತ್ತು ನಿಮ್ಮ ಸಮಯಕ್ಕೆ, ನಿಮ್ಮ ಕಷ್ಟಕ್ಕೆ ಅವರು ದುಡ್ಡು ಕೊಟ್ಟಿದ್ದಾರೆ ಅಂದರೆ ಅವರೇ ನಿಮ್ಮ ಪಾಲಿಗೆ ದೇವರು. ನೀವು ದೇವಸ್ಥಾನಕ್ಕೆ ಹೋಗಿ ದೇವ್ರಿಗೆ ಕೈ ಮುಗಿತೀರಲ್ಲ, ಕೆಲವೊಂದು ಸಲ ನಿಮ್ಮ ಕಷ್ಟಗಳಿಗೆ ದುಡ್ಡು ಕೊಟ್ಟಿರ್ತಾರೆ, ನಿಮ್ಮ ಕಷ್ಟಕ್ಕೆ ಸಹಾಯ ಮಾಡಿರ್ತಾರೆ ನೋಡಿ, ಅವರು ನಿಮಗೆ ದೇವರಾಗಿರ್ತಾರೆ. ದೇವರೇ ಬಂದು ಅವರ ರೂಪದಲ್ಲಿ ಕೊಟ್ಟಿರ್ತಾರೆ. ಅವರಿಗೆ ನೀವು ಬೈದಾಗ ಏನು ಮಾಡ್ತಾರೆ, ದೇವರು ಕೂಡ ಕೋಪ ಮಾಡ್ಕೋತಾರೆ. ಯಾವಾಗಲೂ ಅಷ್ಟೇ, ಬೇರೆಯವರ ಋಣದಿಂದ ನಾವು ಮುಕ್ತರಾಗಬೇಕು. ನಮ್ಗೆ ಯಾರ ಋಣನೂ ಬೇಡ, ಆದಷ್ಟು ಮುಕ್ತಿ ಕೊಡಿ ಸಾಲದಿಂದ ಅಂತ ನೀವು ಬೇಡ್ತಾ ಬನ್ನಿ. ಕೊಡೋ ಮನಸ್ಸಿಟ್ಕೊಳ್ಳಿ. ಒಟ್ಟಿಗೆ ಕೊಡೋಕ್ಕಾಗಿಲ್ಲ ಅಂದರೂ ಸ್ವಲ್ಪ ಸ್ವಲ್ಪ ಕೊಟ್ಟು ಕ್ಲಿಯರ್ ಮಾಡೋ ಥರ ನಿಮ್ಮ ಮನಸ್ಸಲ್ಲಿ ಬಂತು ಅಂದರೆ 100% ಅಲ್ಲ, 1000% ನೀವು ಬೇರೆಯವ್ರ ಸಾಲನೂ ಕೂಡ ತೀರಿಸ್ತೀರ, ಜೊತೆಗೆ ನೀವು ಕೂಡ ತುಂಬ ಚೆನ್ನಾಗಿರ್ತೀರ. ಯಾರ ಋಣದಲ್ಲೂ ಬದುಕೋಕೆ ಇಷ್ಟಪಡಬಾರ್ದು. ನಾವು ಅವ್ರ ಋಣನ ಕೊಟ್ಬಿಟ್ಟು ನಾವು ಗಂಜಿ ಕುಡಿದ್ರು ನಾವು ನೆಮ್ಮದಿಯಾಗಿದ್ದೀವಪ್ಪ ಅಂತ ಯಾವತ್ತು ನಿಮ್ಮ ಮನಸ್ಸಿಗೆ ಬರುತ್ತೋ ಅವತ್ತಿಂದ ನಿಮ್ಮ ಸ್ಟಾರು ಚೇಂಜ್ ಆಗುತ್ತೆ, ಬದಲಾವಣೆ ಆಗುತ್ತೆ. ನನಗೆ ಗೊತ್ತಿರುವಷ್ಟು ನಾನು ನಿಮಗೆ ತಿಳಿಸಿದ್ದೀನಿ. ಕೊಟ್ಟೋರು ಯಾವತ್ತೂ ಕೆಟ್ಟವರಲ್ಲ, ಅವ್ರು ತುಂಬ ಒಳ್ಳೆಯವರೇ, ಒಳ್ಳೆಯವರು. ಆ ಒಳ್ಳೆಯವ್ರಿಗೆ ನಾವು ಮಾತಾಡಿದಾಗ ಆ ಕರ್ಮ ನಮಗೆ ಬರುತ್ತೆ. ಆದಷ್ಟು ಬೇರೆಯವರ ಋಣದಿಂದ ನಾವು ಮುಕ್ತಿ ಹೊಂದಬೇಕು ಅಂತ ಅನ್ನೋದಾದರೆ ಒಳ್ಳೆ ಮನಸ್ಸಿಟ್ಕೊಂಡು ರಾಯರ ಹತ್ರ ಬೇಡ್ಕೊಳ್ಳಿ. 11 ರೂಪಾಯಿಯೋ ಇಲ್ಲ 1 ರೂಪಾಯಿನೋ ಮುಡುಪು ಕಟ್ಟಿ, ಖಂಡಿತ ನಿಮ್ಮ ಸಾಲ ಆದಷ್ಟು ಬೇಗ ತೀರುತ್ತೆ. ನೀವು ಕೂಡ ಜೀವನದಲ್ಲಿ ತುಂಬ ಚೆನ್ನಾಗಿರ್ತೀರ. ಒಬ್ಬರು ನನ್ನ ಹತ್ರ ಕಷ್ಟ, ಈ ಥರ ಸಾಲ ಆಗಿದೆ ಅಂತ ಅವರು ಹೇಳಿದಾಗ, ಜೊತೆಗೆ ಅವರು ದುಡ್ಡು ಕೊಟ್ಟವ್ರಿಗೂ ಕೂಡ ನಾನು ಹಿಂಗೆಲ್ಲ ಬೈದೆ ಅಂತಲೂ ಹೇಳಿದ್ರು. ಆವಾಗ ನಾನು ಅವ್ರಿಗೆ ಹೇಳಿದ್ದು ಇಷ್ಟೇ, ನೀವು ಯಾರಿಗೆ ದುಡ್ಡು ಕೊಟ್ಟಿರೋರಿಗೆ ಬೈದಿದ್ದೀರಾ ಅವ್ರ ಹತ್ರ ತಪ್ಪಾಯಿತು, ಕ್ಷಮೆ ಕೇಳಿ, ನಾನು ಆದಷ್ಟು ಬೇಗ ನಿಮ್ಮ ಸಾಲ ತೀರಿಸ್ತೀನಿ ಅಂತ ಅವ್ರಿಗೊಂದು ಮಾತು ಹೇಳಿ ನೀವು ಅಂತ ಹೇಳಿದೆ. ಅವ್ರು ಅದೇ ಥರ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ರು. ಅವರು ಕೂಡ ಕ್ಷಮೆ ಕೊಟ್ಟರು. ಯಾಕೆ ಕ್ಷಮೆ ಕೊಟ್ಟರು? ಪರಿಸ್ಥಿತಿ ಸರಿ ಇಲ್ಲ, ಅವರಾಗ ಅವ್ರು ಕಾಲ್ ಮಾಡಿ ನಮ್ಮನ್ನು ಕ್ಷಮೆ ಕೇಳ್ತಿದ್ದಾರೆ, ನಾವು ಕೊಡಲೇಬೇಕು ಅಂತ ಅವರು ಕೂಡ ಕ್ಷಮೆ ಕೊಟ್ಟರು. ಅಲ್ಲಿಂದ ಅವರು ರಾಯರ ಹತ್ರ ಬೇಡ್ಕೊಳ್ಳೋಕ್ಕೆ ಈ ಥರ ಮಾಡಿ ಇವಾಗ ಏನು ಹೇಳಿದ್ನೋ ಅದೇ ಥರ ಸೇಮ್ ಅವ್ರಿಗೆ ಹೇಳ್ತಾ ಬಂದೆ. ಅವ್ರಿಗೆ ಹಂಗಂಗೆ ಅಂದರೆ ಒಂದು 15 ದಿನ ಅವ್ರಿಗೆ ಕಷ್ಟ ಆಯಿತು. ಅದಾದಮೇಲೆ ಹಂತ ಹಂತವಾಗಿ ಅವ್ರು ಮಾಡೋ ಕೆಲಸದಲ್ಲಿ ಅಭಿವೃದ್ಧಿ ಆಯಿತು. ಎಲ್ಲರಿಗೂ ಸ್ವಲ್ಪ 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 ಕೊಟ್ಕೊಂಡು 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 ಬಂದರು. ಕೊಟ್ಕೊಂಡು ಬಂದಮೇಲೆ ಸಾಲದಿಂದ ಮುಕ್ತಿನೂ ಆದರು. ಇವತ್ತು ಅವರು 4 ಜನಕ್ಕೆ ಹೆಲ್ಪ್ ಮಾಡುವಂಥ ವ್ಯಕ್ತಿನೂ ಕೂಡ ಆಗಿದ್ದಾರೆ. ಹಾಗಾಗಿ ಅವರ ಜೀವನದಲ್ಲಿ ಬದಲಾವಣೆ ಆಗಿದ್ದನ್ನ ನಾನು ಕಣ್ಮುಂದೆ ನೋಡಿದ್ದೀನಿ. ನಿಮಗೂ ಕೂಡ ಒಂದೊಳ್ಳೆ ಮಾತನ್ನ ಹೇಳಬೇಕು ಮತ್ತು ರಾಯರ ಹತ್ರ ಯಾವ ರೀತಿ ನಾವು ಬೇಡ್ಕೋಬೇಕು, ಸಾಲದಿಂದ ಮುಕ್ತಿ ಆಗಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನನಗೆ ಗೊತ್ತಿರುವಷ್ಟು ವಿಷಯಗಳನ್ನ ನಾನು ಖಂಡಿತ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟು, ಪ್ರೀತಿ ನನ್ನ ಮೇಲೆ ಸದಾ ಇರಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ನಮಸ್ತೆ.